ಭಾಳ ಸಂತೋಷ ಇತ್ತು. ಬಂದಾಗ ಎಲ್ಲ ಶಿಕ್ಷಕರು ಕೂಡ ಭಾಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಸ್ವಾಗತ ಮಾಡಿದಿರಿ, ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀರಿ. ಅದಕ್ಕೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಈ ಸಂದರ್ಭದಲ್ಲಿ ಗುರುಗಳ ಸ್ಥಾನದಲ್ಲಿರ್ತಕ್ಕಂಥವರು ನೀವು ಈ ದೇಶದ ಪ್ರಜೆಗಳನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥ ಆ ಶಕ್ತಿ ನಿಮ್ಮಲ್ಲಿದೆ. ತಂದೆ ತಾಯಿಯವರು ಬಿಟ್ಟರೆ ದೇವರು ಯಾರು ಅಂದರೆ ಗುರುಗಳ ಒಂದು ಸ್ಥಾನದಲ್ಲಿ ಏನಿದ್ರು ನಿಮಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಿ ಡಿ ಪಿ ಅವರು ಹೊಸದಾಗಿ ಬಂದಿದ್ದಾರೆ, ಮಂಜುನಾಥ್ ಅಂತ. ಅವರು ಚಿಕ್ಕಮಂಗ್ಳೂರಲ್ಲಿದ್ದರು, ಪ್ರಮೋಷನ್ ಆಗಿ ಈಗ ನನ್ನ ಇಲಾಖೆಗೆ ಹೊಸದಾಗಿ ಬಂದಿದ್ದಾರೆ. ನಾನು ಶಿಕ್ಷಣ ಸಚಿವನಾದ ಮೇಲೆ ಕೆಲವು ಸಾಕಷ್ಟು ನಿರ್ಧಾರಗಳನ್ನು ನಾನು ಮಾಡಿದ್ದೆ. ಸೆಪ್ಟೆಂಬರ್ ಐದನೇ ತಾರೀಕು ವಿಧಾನಸೌಧದಲ್ಲಿ ಹೋದ ವರ್ಷ ಒಂದು ಮಹತ್ವವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ತಗೊಂಡು, ಇವತ್ತಿನ ನಮ್ಮ ದೇಶದ ವಾತಾವರಣ ನೋಡಿದಾಗ ರಾಜಕೀಯ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ವಿಚಾರಗಳನ್ನು ನೀವೇನು ಮಾಧ್ಯಮದಲ್ಲಿ ನೋಡ್ತೀರಿ, ಅದೆಲ್ಲ ಹದ್ಬಸ್ತಾಗಬೇಕು. ಇಲ್ಲಿ ಕಾನೂನು ಸುವ್ಯವಸ್ಥೆ, ಪ್ರೀತಿ ವಿಶ್ವಾಸದಿಂದ ಏನು ಕುವೆಂಪು ಅವರು ಹೇಳಿದ್ದಾರೆ, ರಾಷ್ಟ್ರಕವಿ ಕುವೆಂಪು ಅವರುಗಳು, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಕರ್ನಾಟಕ ರಾಜ್ಯ ಅಂಥೇಳಿ. ಅದನ್ನೇನಾದ್ರು ಉಳಿಬೇಕು ಅಂತ ಹೇಳಿದರೆ ಮುಂದಿನ ಪೀಳಿಗೆಗೆ ಆ ಸಂವಿಧಾನದ ಪೀಠಿಕೆಯನ್ನು ಇಡೀ ದೇಶದಲ್ಲಿ ಎಲ್ಲೂ ಮಾಡಿರಲಿಲ್ಲ. ಆದರೆ ಶಿಕ್ಷಣ ಸಚಿವನಾದ ಮೇಲೆ ನನಗೆ ಭಾಳ ಹೆಮ್ಮೆ ಇದೆ. ನಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಈ ದೇಶದ ಒಳ್ಳೆ ಪ್ರಜೆ ಆಗಲಿಕ್ಕೆ ಏನು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ, ಆ ಸಂವಿಧಾನ ಪೀಠಿಕೆಯನ್ನು ಮಕ್ಕಳ ಬಾಯಲ್ಲಿ ಮಾತಾಡ್ತಕ್ಕಂಥ ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಅದು ಬಹಳ ಅವಶ್ಯಕತೆ. ಅದು ಇವತ್ತು ಗೊತ್ತಾಗಲ್ಲ ನಿಮಗೆ, ಇನ್ನು ಮುಂದೆ ಗೊತ್ತಾಗುತ್ತೆ. ಮುಂದೆ ಒಂದು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಅದು ಬದಲಾವಣೆ ಗೊತ್ತಾಗ್ತದೆ. ರಾಜ್ಯದಲ್ಲಿರ್ತಕ್ಕಂಥ ಒಂದು ಕೋಟಿ ಆರು ಲಕ್ಷ ಮಕ್ಕಳು ಏನಿದ್ದಾರೆ ನನ್ನ ಇಲಾಖೆಯಲ್ಲಿ, ಎಲ್ಲರೂ ಕೂಡ ಬೆಳಗ್ಗೆ ಶಾಲೆಗೆ ಹೋದಾಗ ಸಂವಿಧಾನ ಪೀಠಿಕೆಯನ್ನು ಓದ್ತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನರು ನನಗನ್ಸುತ್ತೆ, ನಾವೇ ಬೇಕಾದ್ರೆ ಇಲ್ಲಿ ಎಬ್ಸಿದ್ರೆ ಎಷ್ಟು ಜನರಿಗೆ ಸಂವಿಧಾನ ಪೀಠಿಕೆ ಬೈ ಹಾರ್ಟ್ ಬಂದಿದೆ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಒಂದು ಹತ್ತು ಹದಿನೈದು ಜನರ ಮೇಲೂ ಸಿಗೋದು ಕೌಟು ಡೌಟು. ನನ್ನನ್ನು ಸೇರಿ, ಅದೇನು ನಾನೇನು ಎಕ್ಸ್ಕ್ಯೂಸ್ ಅಲ್ಲ. ಯಾಕೆ ನಮಗೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಹೇಳ್ಕೊಡ್ಲಿಲ್ಲ. ನಮ್ಮ ರಾಷ್ಟ್ರಗೀತೆಯನ್ನು ಹೇಳ್ಬಿಡ್ತೀವಿ, ಜನಗಣಮನ ಹೇಳ್ಬಿಡ್ತೀವಿ, ಆದರೆ ಸಂವಿಧಾನ ಪೀಠಿಕೆ ಭಾಳ ಮುಖ್ಯವಾಗಿತ್ತು, ಅದನ್ನು ಹೇಳ್ಕೊಡ್ಲಿಲ್ಲ. ಆದರೆ ನನಗೆ ಹೆಮ್ಮೆ ಇದೆ, ನಮ್ಮ ಸರ್ಕಾರಿ ಶಾಲೆ ಇರ್ಬೋದು, ಅನುದಾನಿತ ಶಾಲೆ ಇರ್ಬೋದು, ಕೆಲವು ಪ್ರೈವೇಟ್ ಶಾಲೆಯಲ್ಲೂ ಕೂಡ ಇವತ್ತು ಸಂವಿಧಾನ ಪೀಠಿಕೆಯನ್ನು ಮಾಡಿ ಮಾತಾಡಿ ಇವತ್ತು ಅದೇ ಸಂವಿಧಾನ ಪೀಠಿಕೆಯನ್ನು ಒಂದು ಮಾನವ ಸರಪಳಿಯಲ್ಲಿ ಇವತ್ತು ವಿಶ್ವ ಪ್ರಜಾಪ್ರಭುತ್ವದ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಭಾಳ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಎಲ್ಲರೂ ಕೂಡ ಭಾಗಿಯಾಗಿರೋದು ನಮಗೆ ಹೆಮ್ಮೆ ಅಂಥೇಳಿ ಅನಿಸ್ತದೆ. ಕೆಲವು ಹೆಚ್ಚು ನಾವು ಉದ್ದಕ್ಕೆ ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಶಿಕ್ಷಣ ಸಚಿವನಾದಾಗ ಎಲ್ಲರೂ ಅಂದ್ಕೊಂಡಿದ್ರು, ಯಾಕೆಂದರೆ ನನಗೆ ಇಲಾಖೆ ಕೊಡಬೇಕಾದ್ರೂ ಕೂಡ ಭಾಳ ದೊಡ್ಡ ನಿರ್ಧಾರವನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಾಡಬೇಕಾಗಿತ್ತು. ಯಾಕೆಂದರೆ ನಾನು ಬೇರೆ ಏನು ಯಾವುದೋ ಇಲಾಖೆ ಕೊಟ್ಟಿದ್ದರು, ನನಗೆ ಶಿಕ್ಷಣ ಇಲಾಖೆ ಕೊಟ್ಟಿರಲಿಲ್ಲ. ನನಗೆ ಗೊತ್ತಿದೆ, ಬಟ್ ನಿಮಗೆ ಯಾರಿಗೂ ಹೇಳಲ್ಲ ಯಾವ ಇಲಾಖೆ ಅಂತ. ಆದರೆ ಡಿ ಕೆ ಶಿವಕುಮಾರ್ ಅವರು ಇದನ್ನು ಮುಂಚೆನೂ ಕೂಡ ನಾನು ಹೇಳಿದ್ದೆ ನಿಮಗೆ, ಡಿ ಕೆ ಶಿವಕುಮಾರ್ ಅವರು ಏನು ಉಪಮುಖ್ಯಮಂತ್ರಿಗಳಿದ್ದಾರೆ, ಅವರು ಇಲ್ಲ ಇಲ್ಲ ಮಧುವರಿಗೆ ಆ ಇಲಾಖೆ ಬೇಡ, ಸ್ವಲ್ಪ ಕಷ್ಟದ ಇಲಾಖೆ ಕೊಡ್ರಿ, ಯಾಕೆಂದರೆ ಚೆನ್ನಾಗಿ ಮಾಡ್ತಾನೆ ಅಂದರೆ ಅಲ್ಲಿಗೆ ವಿಶ್ವಾಸ ಏನು ಅಂದರೆ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು ಇಲ್ಲ ಮಧು ಕಷ್ಟದ ಕೊಟ್ಟರೆ ಅದನ್ನ ಸುಧಾರಣೆ ಮಾಡ್ತಾನೆ ಅಂತಕ್ಕಂಥದ್ದು ಆ ವಿಶ್ವಾಸದ ಮೇಲೆ ಇವತ್ತು ಶಿಕ್ಷಣ ಸಚಿವರಾಗಿ ಮಾಡಿದರು. ಮತ್ತು ಸುರ್ಜೇವಾಲ ಅವರು ಅಂತ ಹೇಳಿದ್ದಾರೆ ನಮ್ಮ ಉಸ್ತುವಾರಿಗಳು ನಮ್ಮ ರಾಜ್ಯಕ್ಕೆ, ಅವರು ಅದನ್ನು ಹೌದು ಮಧು ಕಷ್ಟದ ಕೊಡ್ರಿ ಅವ್ನು ಚೆನ್ನಾಗಿ ಮಾಡ್ತಾನೆ ಅಂತ. ನನಗೆ ಅನಿಸುತ್ತೆ ಎಲ್ಲ ಕೆಲಸನೂ ನಾನೇನು ಮಾಡೋಕ್ಕಾಗಲ್ಲ, ಎಲ್ಲದೂ ಕಷ್ಟ ಆಗ್ತದೆ. ಯಾಕೆಂದರೆ ಇಡೀ ರಾಜ್ಯದಲ್ಲಿ ಶೇಕಡವಾರು ಮೂವತ್ತೈದರಿಂದ ನಲವತ್ತು ಪರ್ಸೆಂಟು ಸರ್ಕಾರಿ ನೌಕರರು ಯಾವ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಅಂದರೆ ಅದು ನನ್ನ ಒಂದು ಶಿಕ್ಷಣ ಇಲಾಖೆಯೂ ಕೂಡ ಭಾಳ ಎಲ್ಲ ಗೌರವ ಕೊಟ್ಟರು. ತುಂಬ ವರ್ಷದ ಬೇಡಿಕೆ, ಏಳನೇ ಪೇ ಬೇಕಾಗಿತ್ತು ಎಲ್ಲರಿಗೂ, ಹೌದಾ? ಎಲ್ಲರಿಗೂ ಬರ್ತಾ ಇತ್ತಲ್ಲ, ಚಪ್ಪಾಳೆನೇ ಇಲ್ಲ. ಎಂಥ ಟೀಕೆ ಟಿಪ್ಪಣಿ ಇದ್ರೂ ಕೂಡ ಟಿಪ್ಪಣಿ ಇದ್ರೂ ಕೂಡ ಗ್ಯಾರಂಟಿಗಳು ಮುಚ್ತಾರೆ ಅಂದ್ರೆ ಗ್ಯಾರಂಟಿಗಳು ಮುಚ್ಚಲಿಲ್ಲ. ಸೆವೆಂತ್ ಪೇ ಕೊಡೋದಿಲ್ಲ ಅಂತ ಹೇಳಿದರು, ಸೆವೆಂತ್ ಪೇ ಕೊಟ್ಟಾಯಿತು. ಸಾಕಷ್ಟು ಸಹಕಾರವನ್ನು ನಮ್ಮ ಇಲಾಖೆಯಿಂದ ಇವಾಗ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಶಿಕ್ಷಣಕ್ಕೆ ಕಲಿಕೆಯಲ್ಲಿ ಒಳ್ಳೇದಾಗಬೇಕಂತ ಹೇಳಿ ಒಂದೊಂದೇ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ನಾವೇನಂತ ಹೇಳಿದರೆ ಸೈನ್ಸ್ ಲ್ಯಾಬ್ ಇರಲಿಲ್ಲ, ಸ್ಲೋ ಆಗಿ ಸೈನ್ಸ್ ಲ್ಯಾಬ್ಸ್, ಕೆಲವು ಮ್ಯಾಥಮೆಟಿಕ್ಸಿಗೆ ಈ ಗಣಿತ ಶಿಕ್ಷಣ ಇಲಾಖೆಯಲ್ಲಿ ಅತಿ ಶಿಕ್ಷಕರು ಅನಿವಾರ್ಯ, ನಾನೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಶಿಕ್ಷಕರ ಕೊರತೆ ಇರ್ತದೆ. ಯಾವಾಗಲೂ ಕೂಡ ಇಷ್ಟೊತ್ತಿಗೆ ಸೆಪ್ಟೆಂಬರಿಗೆಲ್ಲ ತಗೊಳ್ಳೋರು ಅತಿ ಶಿಕ್ಷಕರನ್ನು. ಆದರೆ ನಾನು ಸಚಿವನಾದ ಮೇಲೆ ಮಕ್ಕಳು ಯಾವಾಗ ಪಾಠಕ್ಕೆ ಹೋಗ್ತಾರೆ ಅವತ್ತಿಂದಲೇ ಅತಿ ಶಿಕ್ಷಕರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು, ಅದು ಸಂಪೂರ್ಣವಾಗಿ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಆದರೆ ಅನಿವಾರ್ಯವಾಗಿ ನಮ್ಮ ಮಕ್ಕಳು ಏನು ಶಾಲೆಗೆ ಹೋಗ್ತಾರೆ ಅನಿವಾರ್ಯವಾಗಿ ಆ ವ್ಯವಸ್ಥೆಯನ್ನು ಕೊಡಬೇಕಾಗತ್ತೆ. ನಾವು ಬಂದ ಮೇಲೆ ಶಿಕ್ಷಕರ ಕೊರತೆ ಏನಿದೆ, ಬೇರೆ ಹಿಂದಿನ ಸರ್ಕಾರದವ್ರು ಮೂರುವರೆ ವರ್ಷದಲ್ಲಿ ಬರೀ ಒಂದು ನಾಲ್ಕೂವರೆ ಸಾವಿರ ಜನರನ್ನ ಟೀಚರ್ಸ್ ತಗೊಂಡಿದ್ರು. ಆದರೆ ನಾವು ಬಂದ ಮೇಲೆ ಮಂಜಣ್ಣವರೇ ಹನ್ನೆರಡು ಸಾವಿರದ ಐನೂರು ಜನರು ಈಗಾಗಲೇ ಟೀಚರ್ಸು ಇಡೀ ರಾಜ್ಯದ ಉದ್ದ ಅಗಲದಲ್ಲಿ ಈಗೆಲ್ಲರೂ ಕೂಡ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೇವಲ ಒಂಬತ್ತರಿಂದ ಹತ್ತು ತಿಂಗಳ ಒಳಗೆ ಅವರಿಗೆ ಆರ್ಡರ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಅನುದಾನಿತ ಶಾಲೆ ಅನುದಾನಿತ ಶಾಲೆ ಟೀಚರ್ಸು ಇದ್ದಾರಾ ಇಲ್ಲಿ? ಬಂದೆ, ಹಾಂ ಇದ್ದಾರೆ. ಎಷ್ಟೋ ಅನುದಾನಿತ ಶಾಲೆ ಶಾಲೆಯಲ್ಲಿ ಟೀಚರ್ಸ್ ಕೊರತೆ ಇತ್ತು. ಯಾಕೆಂದರೆ ಒಂಬತ್ತು ವರ್ಷದಿಂದ ತಗೊಂಡಿರಲಿಲ್ಲ ಬಲ್ಕೀಸ್ ಬಾನು ಅವರು, ತಮಗೆ ಗೊತ್ತಿದೆ ಹಿಂದಿನ ಸರ್ಕಾರದವ್ರು ಮಾಡಬೇಕಾಗಿತ್ತು. ಆದರೆ ಒಂಬತ್ತು ವರ್ಷದಿಂದ ಯಾವುದಕ್ಕೂ ತಗೊಂಡಿರಲಿಲ್ಲ. ಆದರೆ ಮೊನ್ನೆ ಎರಡು ಸಾವಿರದ ಹದಿನಾರಕ್ಕೆ ನಿಂತಿತ್ತು, ಹದಿನೈದಕ್ಕೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಇವತ್ತು ನಾವು ಅದು ಏನು ಸರ್ಕಾರಿ ಅನುದಾನಿತ ಸಾರಿ ಸ ಅನುದಾನಿತ ಶಾಲೆಯಲ್ಲಿ ಐದು ವರ್ಷಕ್ಕೆ ಎಲ್ಲ ಶಾಲೆಯಲ್ಲೂ ತುಂಬತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಾವು ಆ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ತಗೊಂಡಿದ್ವಿ. ಯಾಕೆಂದರೆ ನನ್ನ ಸಮಸ್ಯೆ ಅಲ್ಲ, ನಂದಿದ್ದಿದ್ದು ಒಂದು ವರ್ಷ, ಆದರೆ ನಾನು ಹಿಂದಿನ ಸಮಸ್ಯೆನೂ ಕೂಡ ಮುಂದೆ ತಗೊಂಡು ತಗೊಂಡು ಹೋಗ್ತಕ್ಕಂಥ ನಾವು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಪಠ್ಯಪುಸ್ತಕ ಕರೆಕ್ಟ್ ಟೈಮಿಗೆ ಕೊಟ್ಟಿದ್ದೀವಿ. ಪಠ್ಯಪುಸ್ತಕ, ಬಟ್ಟೆ, ಶೂಸು, ಸಾಕ್ಸು. ಕೆಲವು ಕಡೆಗೆ ಡಿ ಡಿ ಪಿ ಅವರೇ ನೋಡಿ ನಿಮಗೆಲ್ಲ ಹೇಳ್ತಾ ಇದ್ದೀನಿ, ನಾವು ಸಾ ಶಾಲೆ ಶುರುವಾಗೋಕ್ಕಿಂತ ಮುಂಚೆನೇ ಎಸ್ ಡಿ ಎಮ್ ಸಿ ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ, ಹೇಳ್ಬೇಡಿ, ಕೂತ್ಕೊಳ್ಳಿ. ಬುಕ್ಸ್ ಆಗಲಿ, ಯೂನಿಫಾರ್ಮ್ ಆಗಲಿ, ಅದೆಲ್ಲ ಟ್ಯಾಕ್ಸ್ ಮನಿ ಮಕ್ಕಳಿಗೆ ಹೋಗ್ಬೇಕು. ನಾವು ತಗೊಂಡ್ಮೇಲೆ ಕೆಲವರು ಮೊನ್ನೆ ನಾವು ಬೆಳಗಾವಿಗೆ ಹೋದಾಗ ಕೆಲವ್ರ ಮೇಲೆಲ್ಲ ಆ್ಯಕ್ಷನ್ ತೊಗೊಳ್ಳಿ ಅಂದೆ ನಾನು. ಅನಿವಾರ್ಯ, ನಾನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ಶೂಸ್ ಕೊಡ್ಸೋದ್ರಲ್ಲಿ ಲೇಟು, ತೀರ್ಮಾನ ಮಾಡೋದು ಲೇಟು. ಯಾಕೆ ತೀರ್ಮಾನ ಲೇಟ್ ಮಾಡಬೇಕು? ದೊಡ್ಡ ಇಲಾಖೆಯಲ್ಲಿ ನಾನೇ ಇವತ್ತು ದುಡ್ಡು ನಿಮಗೆ ಕೊಟ್ಟ ಮೇಲೆ ನೀವು ಇಟ್ಕೊಳ್ಳೋ ಪರಿಸ್ಥಿತಿ ಬರೋಂಗಿಲ್ಲ. ಬುಕ್ಸು ಕೊಡಬೇಕು, ಶೂಸು ಕೊಡಬೇಕು, ಸಾಕ್ಸು ಕೊಡಬೇಕು. ಬೆಳಗ್ಗೆ ಹಾಲು ಐವತ್ತ ಆರು ಲಕ್ಷ ಮಕ್ಕಳಿಗೆ ದಿನ ಬೆಳಗ್ಗೆ ಹಾಲನ್ನು ಮತ್ತು ವಾರದಲ್ಲಿ ಮೂರು ದಿವಸ ಅವರಿಗೆ ರಾಗಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಬಂದಮೇಲೆ ನಾವು ಶುರು ಮಾಡಿದ್ವಿ. ಕ್ಷೀರಭಾಗ್ಯ ಅಂತ ಮುಂಚೆ ಇತ್ತು, ಆದರೆ ರಾಗಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಅದಾದಮೇಲೆ ಎಂಟನೇ ಕ್ಲಾಸ್ವರೆಗೂ ಮೊಟ್ಟೆ ಕೊಡೋರು, ಅದನ್ನ ಹತ್ತನೇ ಕ್ಲಾಸ್ವರೆಗೂ ಮಾಡಿದ್ವಿ. ವಾರದಲ್ಲಿ ಒಂದು ದಿವಸ ಇರೋದು ವಾರದಲ್ಲಿ ಎರಡು ದಿವಸ ಮಾಡಿದ್ವಿ. ಆದರೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರವನ್ನು ಇಡೀ ದೇಶದಲ್ಲಿ, ಯಾಕೆಂದರೆ ಪೌಷ್ಟಿಕತೆ ವಿದ್ಯಾಭ್ಯಾಸಕ್ಕೆ ಅನುಗುಣ ಆಗ್ತದೆ, ಅದೆರಡೂ ಕೂಡ ಫ್ರೆಂಡ್ ಇದ್ದಂಗೆ, ಅವೆಲ್ಲ ರಿಲೇಟಿವಿಟಿ ಇರ್ತದೆ. ಪೌಷ್ಟಿಕತೆ ಇರ್ತದೆ, ಇನ್ನೂ ಕೂಡ ಇದೆ, ಈಗ ಒಂದು ಸುಧಾರಣೆ ಆಗಿದೆ. ಆದರೆ ಮಕ್ಕಳಿಗೆ ಆ ಪೌಷ್ಟಿಕತೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಚಿಂತನೆ ಮೇಲೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು, ನಾವು ನೀವು ಟ್ಯಾಕ್ಸ್ ಕಟ್ಟಿರೋ ದುಡ್ಡಿಂದ ಅಲ್ಲ, ಅಜೀಂ ಪ್ರೇಮ್ಜಿ ಫೌಂಡೇಶನ್, ಅಜೀಂ ಪ್ರೇಮ್ಜಿ ಅವರು ಒಂದು ಸಾವಿರದ ಐನೂರ ತೊಂಬತ್ತು ಒಂದು ಕೋಟಿನ ಮೂರು ವರ್ಷಕ್ಕೆ ನಮ್ಮ ಮಕ್ಕಳಿಗೆ ವಾರದಲ್ಲಿ ಆರು ದಿವಸನೂ ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇಪ್ಪತ್ತೈದನೇ ತಾರೀಕು ಯಾದಗಿರಿಯಲ್ಲಿ ನಾನು ಉದ್ಘಾಟನೆಯನ್ನು ಈ ತಿಂಗಳಿಂದ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಮೂರು ವರ್ಷ ವಾರದಲ್ಲಿ ಎಲ್ಲ ದಿವಸನೂ ಕೂಡ ಮೊಟ್ಟೆ ತಿನ್ನೋರಿಗೆ ಮೊಟ್ಟೆ, ಇಲ್ಲಾಂದರೆ ಚೀಕಿ, ಇಲ್ಲ ಅಂದರೆ ಬಾಳೆಹಣ್ಣು, ಅದು ನಿಮ್ಮ ನಿರ್ಧಾರ. ಅದನ್ನು ನೀವು ಎಸ್ ಡಿ ಎಮ್ ಸಿ ಅವರೆಲ್ಲ ಕೂತ್ಕೊಂಡು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಐವತ್ತಾರು ಲಕ್ಷ ಮಕ್ಕಳಿಗೆ ಅಂದರೆ ಅಲ್ಲಿಗೆ ಐವತ್ತಾರು ಲಕ್ಷ ಮಕ್ಕಳು ಒಂದು ದಿವಸ ಅಂದರೆ ವಾರದಲ್ಲಿ ಮೂರು ಕೋಟಿ ನಲವತ್ತು ಲಕ್ಷ ಮಕ್ಕಳಿಗೆ ಬರ್ತದೆ. ತಿಂಗಳಿಗೆ ಸುಮಾರು ಹದಿನಾರು ಕೋಟಿ ಅಂದರೆ ವರ್ಷಕ್ಕೆ ನೂರ ಅರವತ್ತು ಕೋಟಿ ಮೊಟ್ಟೆ ಇಲ್ಲ ಚೀಕಿ ಕೊಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ, ಇತಿಹಾಸವನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ನೀವು ಪಠ್ಯಪುಸ್ತಕನೂ ಕೂಡ ಎರಡು ಡಿವೈಡ್ ಮಾಡಿದ್ವಿ, ಯಾಕೆಂದರೆ ಹೊರೆ ಆಗ್ತಾ ಇತ್ತು. ಮುಂದೆ ನೋಟ್ಬುಕ್ಕಿಗೂ ಯಾವುದೋ ಒಂದು ತೀರ್ಮಾನವನ್ನು ಮಾಡ್ತಾ ಇದ್ದೀವಿ, ಅದು ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ.
ನಾವು ಕೊಡೋದಿಲ್ಲ, ಆದರೆ ಅದನ್ನು ಹೊರೆ ಕಮ್ಮಿ ಮಾಡೋದಕ್ಕೆ ಬೇರೆ ಕೆಲವು ತೀರ್ಮಾನವನ್ನು ನಾವು ಮಾಡ್ತಾಯಿದ್ದೀವಿ. ಮೊನ್ನೆ ನೀವು ಟಿ ವಿಯಲ್ಲಿ ತೋರಿಸಿದ್ರಿ, ಏನು ಮಧು ಬಂಗಾರಪ್ಪ ಅವರು ಹತ್ತು ಲಕ್ಷ ಕೊಟ್ಟರು ಅಂಥೇಳಿ. ಮಧು ಬಂಗಾರಪ್ಪ ಹತ್ತು ಲಕ್ಷ ಕೊಡೋದು ಮುಖ್ಯ ಅಲ್ಲ, ಆ ಚಿಂತನೆ ಭಾಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂಥೇಳಿ ನಾನು ಶುರು ಮಾಡೋದು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಸಂಬಳದಿಂದ ಹತ್ತು ಲಕ್ಷವನ್ನು ಅವರು ಓದಿರ್ತಕ್ಕಂಥ ಅವ್ರ ಶಾಲೆಗೆ ಅವ್ರು ಹತ್ತು ಲಕ್ಷನ ದೇಣಿಗೆ ಕೊಟ್ಟರು. ಹತ್ತು ಲಕ್ಷ ಅಲ್ಲ, ಅವ್ರು ಹತ್ತು ಕೋಟಿ ಕೊಡ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಚಿಂತನೆ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದರೆ ಅವ್ರು ಏನಾದರೂ ಸರ್ಕಾರಿ ಶಾಲೆಯಲ್ಲಿ ಓದಿಲ್ಲ ಅಂದಿದ್ರೆ ಸಿದ್ದರಾಮಯ್ಯರು ಅನ್ನೋರು ನಮಗೆ ಯಾರಿಗೂ ಗೊತ್ತೇ ಆಗ್ತಿರ್ಲಿಲ್ಲ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿ ಅವರು ಇಡೀ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ನಮ್ಮ ಬಂಗಾರಪ್ಪಾಜಿಯವರು, ನಮ್ಮ ತಂದೆಯವರು, ಅವರು ಕೂಡ ಯಾವ ಶಾಲೆಯಲ್ಲಿ ಓದಿದ್ದು? ಕುಪ್ಟೂರಲ್ಲೇ ಅವರು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಅವರೆಲ್ಲ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆಯಲ್ಲೇ ಅವರೆಲ್ಲ ಡಿಗ್ರಿ ಮುಗಿಸಿ ಸರ್ಕಾರಿ ಲಾ ಕಾಲೇಜಲ್ಲಿ, ಮಹಾರಾಜ ಕಾಲೇಜಲ್ಲಿ ಓದಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಅಂದರೆ ಅದೇ ಕುಪ್ಟೂರಿನ ಗ್ರಾ ಏನು ಗ್ರಾಮದ ಒಂದು ಸರ್ಕಾರಿ ಶಾಲೆಯಿಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಇವತ್ತು ಚುಕ್ಕಾಣಿಯನ್ನು ಹಿಡಿದು ಅವರನ್ನು ಇವತ್ತು ಕೂಡ ಬಂಗಾರಪ್ಪಾಜಿಯವರು ನೆನಪು ಮಾಡ್ಕೊಳ್ತಾರೆ. ಆದರೆ ನಾನು ಕಾನ್ವೆಂಟಲ್ಲಿ ಓದೋದು, ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಅವಕಾಶ ನನಗೆ ಸಿಗಲಿಲ್ಲ, ಯಾಕಂದರೆ ಕಾನ್ವೆಂಟಿಗೆ ಕಳಿಸಿದ್ರು. ಆದರೆ ಇವತ್ತೇನಾದ್ರು ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾಗಿದ್ದಾನೆ, ಇವತ್ತು ಶಾಸಕರಾಗಿದ್ದಾರೆ ಅಂದರೆ ಅದು ನಮ್ಮ ಕ್ಷೇತ್ರದ ಆಶೀರ್ವಾದ ಒಂದು ಕಡೆಗಿದ್ದರೆ, ಅದೇ ನಮ್ಮ ಕ್ಷೇತ್ರದ ಜನರು ಬಂಗಾರಪ್ಪಾಜಿಯವ್ರನ್ನ ಆಶೀರ್ವಾದ ಮಾಡಿ ವಿಧಾನಸಭೆಗೆ ಕಳಿಸಿ ಅವರನ್ನು ಮುಖ್ಯಮಂತ್ರಿ ಮಾಡಿದಾರಲ್ಲ, ಅವರು ಓದಿರ್ತಕ್ಕಂಥ ಶಾಲೆಗೆ ನಾನೇನಾದ್ರು ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಹತ್ತು ಲಕ್ಷದ ಒಂದು ದೇಣಿಗೆಯನ್ನು ಅವ್ರಿಗೆ ಏನೇನು ಬೇಕು ಎಲ್ಲ ಕಂಪ್ಯೂಟರ್ ಇರ್ಬೋದು, ಟೇಬಲು ಅದೆಲ್ಲ ಕೊಟ್ಟಿದ್ದೀವಿ. ಇದೇ ನಿಟ್ಟಿನ ಮೇಲೆ ಮುಂದೆ ಒರೆಸ್ತಾ ಇದ್ದೀವಿ. ಏನಂತ ಹೇಳಿದರೆ ಸುಮಾರು ಐ ನಲವತ್ತಾರು ಸಾವಿರ ಶಾಲೆಗಳಿದ್ದಾವೆ ನನ್ನ ಇಲಾಖೆಯಲ್ಲಿ. ನೀವು ಅದರೊಳಗೆ ಇದರಲ್ಲಿ ತೋರಿಸಿದ್ರಿ ಎಷ್ಟು ವಾಟ್ಸಪ್ ಗ್ರೂಪ್ ನಾವು ಇಡೀ ರಾಜ್ಯದಲ್ಲಿ ಇವತ್ತು ಮಾಡಿದ್ದೀವಿ. ಆ ಮೂವತ್ತಾರು ಸಾವಿರ ಸಂಘಗಳಾದರೆ ವಾಟ್ಸಪ್ ಗ್ರೂಪು ಮೂವತ್ತ್ಮೂರು ಸಾವಿರದ ಐನೂರ ಚಿಲ್ಲರೆ ಇವತ್ತಿಗೆ ಲೆಕ್ಕಕ್ಕೆ ಇವತ್ತು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ನಾವು ವಾಟ್ಸಪ್ ಗ್ರೂಪ್ ಯಾಕೆ ಮಾಡಿದ್ವಿ? ಯಾರೋ ಒಬ್ಬರು ಒಂದು ದೇಣಿಗೆ ಕೊಟ್ಟರು ಅಂದರೆ ಅದು ಐದು ಸಾವಿರ ಇರ್ಬೋದು, ಐದು ಕೋಟಿ ಇರ್ಬೋದು, ಆರೂವರೆ ಕೋಟಿವರೆಗೂ ಕೊಟ್ಟಿರೋರು ಇದ್ದಾರೆ ಹಳೆ ವಿದ್ಯಾರ್ಥಿಗಳು. ಅದಕ್ಕೆ ಮೊನ್ನೆ ಬೆಳಗಾಮಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಮಾಡಿದ್ವಿ. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಉಚಿತವಾಗಿ ತೊಗೊಂಡು ಮುಂದೆ ಬೆಳೆದು ಭಾಳ ದೊಡ್ಡ ಮನುಷ್ಯರಾಗಿ, ಮಿನಿಸ್ಟ್ರಾಗಿ, ಇಲ್ಲಾಂದರೆ ಕಂಪ್ಯೂಟರ್ ಸೈನ್ಸಲ್ಲಿ ಏನೋ ಆಗಿಲ್ಲ, ದೊಡ್ಡ ದೊಡ್ಡ ಮನುಷ್ಯರಾಗಿ ಅದನ್ನು ಹಿಂದೆ ಒಂದು ಸತಿ ನೋಡಬೇಕಾಗತ್ತೆ. ಯಾಕೆಂದರೆ ಅದೇ ಸರ್ಕಾರಿ ಶಾಲೆಯಿಂದ ಇವತ್ತು ಒಬ್ಬ ವ್ಯಕ್ತಿ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾನೆ, ಆದರೆ ನಿಮ್ಮ ಕರ್ತವ್ಯ ಇರುತ್ತೆ ಅಂತ ಹೇಳಿ ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಮಾಡಿ ಒಂದು ವರ್ಷದೊಳಗೆ ಮಿನಿಮಮ್ ಮಿನಿಮಮ್ ಒಂದು ಸಾವಿರ ಕೋಟಿ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಒಂದು ಸಾವಿರ ಕೋಟಿನ ಕಲೆಕ್ಷನ್ ಮಾಡ್ತಕ್ಕಂಥ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅದು ಭಾಳ ವೇಗವಾಗಿ ಆಗ್ತಾ ಇದೆ, ಅದು ಮೀರುತ್ತೆ ಅಂತಲೂ ವಿಶ್ವಾಸ ಇದೆ. ಒಂದು ಡೆಸ್ಕ್ ಕೊಡಿಸ್ಬೋದು, ಒಂದು ನೋಟ್ಬುಕ್ ಕೊಡಿಸ್ಬೋದು, ಒಂದು ಬಲ್ಬ್ ಕೊಡಿಸ್ರಿ, ಏನಾದರೂ ಕೊಡಿ. ಸರ್ಕಾರದಲ್ಲಿ ದುಡ್ಡಿದೆ ಅಂತ ಹೇಳಿ ದುಡ್ಡಿಲ್ಲ ಅಂತ ಹೇಳಿ ಆ ಪ್ರಶ್ನೆ ಬರೋದಿಲ್ಲ. ಸರ್ಕಾರದಲ್ಲಿ ನಾವು ಟ್ಯಾಕ್ಸ್ ಹಣದಲ್ಲಿ ನಮಗೆ ಎಷ್ಟಿರ್ತದೆ ಅಷ್ಟು ಖರ್ಚು ಮಾಡ್ತಾ ಇದೀವಿ. ಅದನ್ನು ಮೀರಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡ್ಬೇಕಂತೇಳಿ ನಾವು ಮಾಡಿದ್ದೀವಿ. ಈ ಥರ ಸಾಕಷ್ಟು ತೀರ್ಮಾನಗಳನ್ನು ನಾವು ಮಾಡಿ ಒಳ್ಳೆಯ ಒಂದು ಹೆಸರನ್ನು ತಗೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಕರ್ನಾಟಕ ಪಬ್ಲಿಕ್ ಶಾಲೆ ಈ ಇಪ್ಪತ್ತನೇ ತಾರೀಕು ಇಪ್ಪತ್ತೊಂದನೇ ತಾರೀಕೊಳಗೆ ಇಡೀ ರಾಜ್ಯದ ಪಟ್ಟಿ ನನ್ನ ನನ್ನ ಟೇಬಲಿಗೆ ಬರ್ತದೆ. ಅಂದರೆ ಒಂದು ಕೆ ಪಿ ಎಸ್ ಶಾಲೆ ಮಾಡಿಬಿಟ್ರೆ ಸುಮಾರು ಒಂದು ಸಾವಿರ ಮಕ್ಕಳು, ಇಲ್ಲ ಐನೂರು, ಇಲ್ಲಾಂದರೆ ಸಾವಿರದ ಐನೂರು, ಐನೂರು ಸಾವಿರ ಇಲ್ಲ ಸಾವಿರದ ಐನೂರು ಒಂದೇ ಶಾಲೆಗೆ ಬಂದುಬಿಟ್ರೆ, ನಾನು ಬಿ ಅವರೇ, ನೀವು ಡಿ ಡಿ ಪಿ ಅವರು, ಬಿ ಅವರೆಲ್ಲ ನೀವು ಒಂದು ಚರ್ಚೆನ ಎಲ್ಲ ಆಫೀಸರ್ಸ್ ನೀವು ಮಾಡಬೇಕು. ಏನಾಗ್ತದೆ, ಕೆಲವು ಶಾಲೆ ಇದ್ದಾವೆ ಬರೀ ಹತ್ತೇ ಮಕ್ಕಳಿದ್ದಾರೆ. ಸುಮಾರು ಆರು ಸಾವಿರ ಶಾಲೆ ಬರೀ ಹತ್ತು ಮಕ್ಕಳಿರೋ ಶಾಲೆ, ಹತ್ತರಿಂದ ಹನ್ನೆರಡು ಅಷ್ಟೇ ಜನರು. ಸುಮಾರು ಹತ್ತು ಸಾವಿರದ ಒಳಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದ ಇಪ್ಪತ್ತೈದು ಮೂವತ್ತರ ಮೇಲೆ ಇಲ್ಲೇ ಇಲ್ಲ ಮಕ್ಕಳು. ಅದು ಅನಿವಾರ್ಯವಾಗಿ ನನಗೆ ಆ ಥರ ಬಳುವಳಿಯಾಗಿ ಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆ ಪಿ ಎಸ್ ಶಾಲೆ ಬಂದ ತಕ್ಷಣ ಸುತ್ತಮುತ್ತ ಇರ್ತಕ್ಕಂಥ ಶಾಲೆ ಅಲ್ಲಿಗೆ ಅಬ್ಸರ್ವ್ ಆಗ್ತಕ್ಕಂಥದ್ದು ವ್ಯವಸ್ಥೆ ಆಗ್ತಾ ಇದೆ. ಮಕ್ಕಳಿಗೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡವನ್ನು, ಒಳ್ಳೆ ಬಿಲ್ಡಿಂಗನ್ನು, ಒಳ್ಳೆ ಟೀಚರ್ಸು, ಫಿಸಿಕಲ್ ಟೀಚರ್ಸು, ಸಂಗೀತ ಟೀಚರ್ಸು, ಇದೆಲ್ಲದೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ತಗೊಂಡು ಕರ್ನಾಟಕ ಪಬ್ಲಿಕ್ ಶಾಲೆ ಈಗಾಗಲೇ ಇದ್ದಾವೆ. ಅದನ್ನು ಈ ವರ್ಷ ಮೊನ್ನೆ ಕೂಡ ಒಂದು ಎಮ್ ಒ you sign ಮಾಡಿದ್ವಿ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಿ ಎಸ್ ಆರ್ ಕಾನ್ಕ್ಲೇವ್ ಅಂತ ಹೇಳಿ ಮಾಡಿದ್ವಿ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ. ನೀವು ನಂಬಲ್ಲ, ನಾವು ಎರಡು ಸಾವಿರ ಕೋಟಿ ಅದನ್ನ ಕಲೆಕ್ಟ್ ಮಾಡಬೇಕಂತ ಇದ್ದೀವಿ, ಅದು ಕಲೆಕ್ಟ್ ಮಾಡ್ತೀವಿ. ಆದರೆ ಅವತ್ತೇ on the table, the table ಮೇಲೆ, ನಮ್ಮ ಸ್ಟೇಜ್ ಮೇಲೇ ಅರವತ್ತೆಂಟು ಕೋಟಿಗೆ ನಾವು ಮೆಮೊಯನ್ನು ಸೈನ್ ಮಾಡಿ ಅರವತ್ತೆಂಟು ಕೋಟಿ ಈಗಾಗಲೇ ನಮ್ಮ ಅಕೌಂಟಿಗೆ, ನಮ್ಮ ಅಕೌಂಟಿಗೆಲ್ಲ ಖರ್ಚು ಮಾಡೋದಕ್ಕೆ ಸಿ ಎಸ್ ಆರ್ ಫಂಡ್ ಅವರು ಈಗಾಗಲೇ ಶುರು ಮಾಡಿದ್ದಾರೆ. ಅಂದರೆ ಕಾಳಜಿ ನಮ್ಮ ಸರ್ಕಾರಿ ಶಾಲೆಯ ಮೇಲೆ ಸಾಕಷ್ಟು ಇರೋದ್ರಿಂದ ಅದನ್ನು ಮುಂದೆ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ. ಮುಖ್ಯಮಂತ್ರಿಗಳು ಭಾಳ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಹೇಳಿದ್ದಾರೆ, ಇಲ್ಲ ಮಧು ಭಾಳ ಕಷ್ಟಪಡ್ತಾ ಇದ್ದಾರೆ, ನಾನು ಕೂಡ ನನ್ನ ಇಲಾಖೆಯಿಂದ, ನಾನು ಈ ಇಲಾಖೆ ತಗೊಂಡಾಗ ಮೂವತ್ತು ಮೂರುವರೆ ಸಾವಿರ ಕೋಟಿ ಇತ್ತು ನನ್ನ ಇಲಾಖೆ, ಏನಂದರೆ ಬರೀ ಮೂವತ್ತ್ಮೂರುವರೆ ಸಾವಿರ ಕೋಟಿ. ನಾನು ಮಿನಿಸ್ಟರ್ ಆದಮೇಲೆ, ಯಾಕೆಂದರೆ ಇಂಟ್ರೀಮ್ ಬಜೆಟ್ ಬಂತು, ಹೋದ ವರ್ಷದ ಬಜೆಟ್ ಇಂಟ್ರೀಮ್ ಬಜೆಟಲ್ಲಿ ನಾ ಮೂವತ್ತು ಮೂವತ್ತೇಳು ಸಾವಿರ ಮಾಡಿದ್ದು ನಾವು ಬಂದಮೇಲೆ. ಮುಂಚೆ ಮೂವತ್ತ್ಮೂರು ಇತ್ತು, ಮೂವತ್ತೇಳು ಆಯಿತು ನಾವು ಇಂಟ್ರೀಮ್ ಬಜೆಟಲ್ಲಿ. ಈ ವರ್ಷ ಹೈಯೆಸ್ಟ್ ಎಲ್ಲ ಇಲಾಖೆಯಿಂದ ಹೈಯೆಸ್ಟ್ ಖರ್ಚು ಯಾರು ಮಾಡೋದು ಅಂದರೆ ನನ್ನ ಇಲಾಖೆ. ಸುಮಾರು ನಲವತ್ತ ನಾಲ್ಕು ಸಾವಿರದ ಐನೂರು ಕೋಟಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಆದರೆ ಮೊನ್ನೆ ನಿಮಗೆ ಸೆವೆಂತ್ ಪೇ ಕೊಟ್ಟಾದಮೇಲೆ ಆ ಲೆಕ್ಕ ತೊಗೊಂಡ್ರೆ, ಯಾಕಂದರೆ ನಲ್ವತ್ತು ಪರ್ಸೆಂಟ್ ಸರ್ಕಾರಿ ನೌಕರರು ನನ್ನ ಇದ್ರೊಳಗೇ ಇರೋದ್ರಿಂದ ಟೀಚರ್ಸ್ ಇರ್ಬೋದು ಎಲ್ಲರೂ, ಇವತ್ತು ಸುಮಾರು ಐವತ್ತು ಸಾವಿರ ಕೋಟಿ ಬಜೆಟಲ್ಲಿ ಇವತ್ತು ನಾನು ನನ್ನ ಇಲಾಖೆಯನ್ನು ನಡೆಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೂವರೆ ಸಾವಿರ ಕೋಟಿ ಎ ಪಿ ಎಫ್ ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇರ್ಬೋದು, ಮುಂದಿನ ದಿನಗಳಲ್ಲಿ ಎ ಡಿ ಬಿನೂ ಕೂಡ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಈಗಾಗಲೇ ಸೈನ್ ಮಾಡಾಯಿತು, ಅವರು ಎರಡು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಒಂದು ಸಾವಿರ ಕೋಟಿ, ಸಿ ಎಸ್ ಆರ್ ಫಂಡ್ ಎರಡೂವರೆ ಸಾವಿರ ಕೋಟಿ ಎಲ್ಲ ತೊಗೊಂಡ್ರೆ ಹೆಚ್ಚು ಕಮ್ಮಿ ಅರವತ್ತು ಸಾವಿರ ಕೋಟಿಯನ್ನು ನಾವು ಖರ್ಚು ಮಾಡಬೇಕು ಅಂಥೇಳಿ ನಾವಿದ್ದೀವಿ. ಒಂದು ಶಿಕ್ಷಣದಲ್ಲಿ ಮೇಲ್ದರ್ಜೆಗೆ ತೊಗೊಂಡು ಹೋಗೋದು. ಸಿಕ್ಕಾಪಟ್ಟೆ ಸಮಸ್ಯೆಗಳಿದ್ದಾವಿಲ್ಲ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಒಂದೊಂದೇ ನಾವು ಹಂತವಾಗಿ ಅದನ್ನು ಪರಿಹರಿಸ್ತಕ್ಕಂಥ ಪರಿಹರಿಸ್ತಕ್ಕಂಥ ವಿಚಾರಗಳನ್ನು ಮತ್ತು ಮುಂದಿನ ವರ್ಷದಿಂದ ನಮ್ಮ ಸರ್ಕಾರಿ ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಅಡ್ಮಿಟ್ ಆಗಬೇಕು. ನಾವು ಬೋರ್ಡ್ ಎಕ್ಸಾಮ್ ಮಾಡಿದ್ವಿ ಹತ್ತನೇ ಕ್ಲಾಸಿಗೆ ಮತ್ತು ಹನ್ನೆರಡನೇ ಕ್ಲಾಸಿಗೆ. ಎಂಬತ್ತೆರಡು ಸಾವಿರ ಜನರು ಇದೇ ವರ್ಷ ಪಾಸಾಗಿ ಹೋಗ್ತಾ ಇದ್ರು. ಇಲ್ಲಾಂದರೆ ಎಂಬತ್ತೆರಡು ಸಾವಿರ ಮಕ್ಕಳು ಫೇಲಾಗಿ ಅಲ್ಲೇ ಕುತ್ಕೊಂಡ್ಬಿಡೋರು. ಪಿ ಯು ಸಿ ಇದು ಎಸ್ ಎಸ್ ಎಲ್ ಸಿಯಲ್ಲಿ ಸುಮಾರು ಅರವತ್ತೆಂಟು ಸಾವಿರ ಮಕ್ಕಳು ಪಾಸಾಗಿದ್ದಾರೆ ಟೋಟಲ್ ಎರಡು ಎರಡು ಎಕ್ಸಾಮ್ ಸೇರಿ, ಅಂದರೆ ಫಸ್ಟ್ ಎಕ್ಸಾಮ್ ಬಿಟ್ಟು. ಅಂದರೆ ಇಂಥ ಒಂದು ಬದಲಾವಣೆಯನ್ನು ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ. ನಾನು ಇಷ್ಟೇ ಹೇಳೋದು, ಯಾಕೆಂದರೆ ಶಿಕ್ಷಣ ಇಲಾಖೆ ಒಂಥರ ದೇವ್ರ ಕೆಲಸ ಇದ್ದಂಗೆ. ಬೆಳಗ್ಗೆ ಎದ್ದು ನಾವು ಹೆಂಗೆ ದೇವ್ರ ಮುಖ ನೋಡೋಕ್ಕೆ ಇಷ್ಟಪಡ್ತೀವಿ, ನಿಮ್ಮ ಜೀವನದಲ್ಲಿ ಅದೇ ಮಕ್ಕಳು ಏನು ದೇವಸ್ಥಾನದಲ್ಲಿದ್ದಾರೆ ಅವ್ರಿಗೆ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಏನು ಕೊಟ್ಟಿದ್ದಾರೆ, ಇದು ನನ್ನ ಭಾಗ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಶಿಕ್ಷಕರಲ್ಲಿ ಒಂದೇ ಒಂದು ಮನವಿ. ನಮ್ಮ ತಂದೆ ತಾಯಿಯವರು ಅಂದರೆ ಪೋಷಕರು ಒಂದು ತಪ್ಪು ಮಾಡ್ತಾರೆ, ಭಾಳ ತಪ್ಪು ಮಾಡ್ತಾರೆ. ನಾವು ಶಿಕ್ಷಕರು ಅಂತ ಹೇಳ್ಬಿಡ್ತೀವಿ, ನಾವು ಶಿಕ್ಷಕರಲ್ಲ. ಅದು ಅದೇನು ಅಂತ ಹೇಳಿದರೆ, ಮಕ್ಕಳಿಗೆ ಹಾಲು ಕೊಡ್ತಾಯಿದ್ದೀವಿ, ಬುಕ್ಸ್ ಕೊಡ್ತೀವಿ, ಯೂನಿಫಾರ್ಮ್ ಕೊಡ್ತೀವಿ, ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಚೀಕಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಸರ್ಕಾರಿ ಶಾಲೆ ಫ್ರೀ ಕರೆಂಟ್ ಕೊಡ್ತಾಯಿದ್ದೀವಿ, ಫ್ರೀ ನೀರಿನ ವ್ಯವಸ್ಥೆ ಕೊಡ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ. ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ತಾರೆ, ಆದರೆ ಆರು ದಿವಸದೊಳಗೆ ಮೂರು ದಿವಸ ಕಳಿಸ್ತಾರೆ. ನಾನು ಹೇಳ್ತಾ ಇದ್ದೀನಿ, ಅದು ನಿಮ್ಮಿಂದನೇ ತಪ್ಪಾಗ್ತದೆ. ಅಂದರೆ ನನ್ನ ತಂದೆ ತಾಯಿಯವರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇದನ್ನು ನಾವು ನೀವು ಸೇರಿ ಒಂದು ಮುಂದೆ ಹೆಜ್ಜೆ ಇಡೋಣ. ಯಾಕೆಂದರೆ ಶಿಕ್ಷಕರು ಅಂದಾಗ ಯಾವಾಗಲೂ ಕೂಡ ತಂದೆ ತಾಯಿಯವರು ಕೂಡ ಗೌರವವನ್ನು ಕೊಡ್ತಾರೆ. ಯಾಕೆಂದರೆ ಅನಿವಾರ್ಯವಾಗಿ, ಯಾಕೆಂದರೆ ನಾವೆಲ್ಲರೂ ಕೂಡ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷ ಟೀಚರ್ಸ್ ಇರೋದ್ರಿಂದ ನಾವೀ ಕೆಲಸ ತಗೊಂಡ್ರೇ ತಂದೆ ತಾಯಿಯವ್ರಿಗೂ ಅರ್ಥ ಆಗೋದು. ಅದೇನಾಗ್ತದೆ, ಮಕ್ಕಳನ್ನ ಯಾವುದೋ ಒಂದು ಜಾತ್ರೆ ಕರ್ಕೊಂಡು ಹೋಗ್ತಾರೆ ಮೂರು ದಿವಸ, ಅಲ್ಲಿ ಡಿಸ್ಲಿಂಕ್, ಅದು ಲಿಂಕ್ ಹೋಗ್ಬಿಟ್ರೆ ಮೂರು ದಿವಸದ್ದು ಮತ್ತೆ ಆ ಮಗು ಆ ಮೇನ್ ಸ್ಟ್ರೀಮಿಗೆ ಬರೋದಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಊಟದ ವ್ಯವಸ್ಥೆ ಎಲ್ಲ ಕೊಟ್ಟು ಮಕ್ಕಳನ್ನ ಹಾಲಿಡೇ ಥರ ತೊಗೊಂಡು ಹೋಗ್ಬಿಟ್ರೆ ತಪ್ಪಾಗ್ತದೆ. ಅದಕ್ಕೆ ನೀವು ಕೂಡ ಸರ್ಕಾರದ ಜೊತೆಗೆ ಒಂದು ಸಹಕಾರವನ್ನು ಮಾಡಿ. ತಂದೆ ತಾಯಿಯವರು ಯಾರು ಅವ್ರ ಮಕ್ಕಳನ್ನ ಇರ್ರೆಗ್ಯುಲರಾಗಿ ಕಳಿಸ್ತಾ ಇದ್ದಾರೆ ನೀವೇ, ಯಾಕೆಂದರೆ ನಿಮ್ಮ ಕ್ಲಾಸಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾರು ಅಂತ. ಅನಿವಾರ್ಯವಾಗಿ ನಾವು ಮುಂದೆ ತಗೊಂಡು ಮಕ್ಕಳು ಕಡ್ಡಾಯವಾಗಿ ಕ್ಲಾಸಸ್ಸಿಗೆ ಬರಬೇಕು. ಏನೋ ಹುಷಾರಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಸುಮ್ಮನೆ ಸುಮ್ಮನೆ ರಜಾ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಬಿಡಬಾರ್ದು. ಆವಾಗ ಶಿಕ್ಷಣ ಕ್ವಾಲಿಟಿ ಬಿದ್ದೇ ಹೋಗ್ಬಿಡುತ್ತೆ, ನಾವೇನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಎಲ್ಲೇ ಹೋದ್ರೂ ಹೇಳ್ತಾ ಇದ್ದೀನಿ, ತಂದೆ ತಾಯಿಯವರಿಗೆ ಮತ್ತು ಎಮ್ ಎಲ್ ಎಸ್ ಇರ್ಬೋದು, ನಮ್ಮಂಥ ಜನಪ್ರತಿನಿಧಿಗಳು ಯಾರೇ ಇರಲಿ, ದಯವಿಟ್ಟು ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಗೆ ಮತ್ತೆ ಫಸ್ಟು ಆರು ದಿವಸನೂ ಕ್ಲಾಸಿಗೆ ಹೋಗ್ಬೇಕು. ಮಕ್ಕಳು ಹೋಗಲಿಲ್ಲ.